ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇದು ನಮ್ಮ sudden plan temple run video ಅಂತಲೇ ಹೇಳ್ಬೋದು. ಏನು ಮಳೆ ಅಂದರೆ ಮಳೆ ಟ್ರಾವೆಲಲ್ಲಿ, ಆದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ ವೆದರ್ಗೆ ಟ್ರಾವೆಲ್ ಮಾಡಿದ್ದೇ ಗೊತ್ತಾಗಿಲ್ಲ ನಮಗೆ. ಇನ್ನೊಂದು ಖುಷಿ ಏನಪ್ಪ ಅಂತ ಹೇಳಿದ್ರೆ, ಒಂದೇ ದಿನದಲ್ಲಿ ನಾವು 5 ದೇವಸ್ಥಾನ ನೋಡ್ಕೊಂಡ್ಬಂದಿದ್ದೀವಿ. ಅದೇ ಒಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ಒಂದು ದೇವಸ್ಥಾನ, ಎರಡು ದೇವಸ್ಥಾನ ಅದೊಂಥರ, ಈ ರೀತಿ 5 ದೇವರ ದರ್ಶನ ಮಾಡೋದು ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಸೊ ನೋಡಿ ಎಷ್ಟು ಮಳೆ ಅಂತೀರ, ಈ ಮಳೆ ಏನೂ ಇಲ್ಲ, ಇನ್ನು ಮುಂದೆ ತೋರಿಸ್ತೀನಿ ನಿಮಗೆ ಎಷ್ಟು ಮಳೆ ಇದೆ ಅಂತ. ಸಿಕ್ಕಾಪಟ್ಟೆ ಮಳೆ ಅಂತಲೇ ಹೇಳ್ಬೋದು. ಹಾಗೆ ಸಡನ್ ಪ್ಲ್ಯಾನು ಅಂತ ಹೇಳಿದ್ನಲ್ಲ, ನಾನು ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಚಿಕ್ಕ ನಾದಿನಿ ಫ್ಯಾಮಿಲಿ ಎಲ್ಲ ಹೋಗಿದ್ದು. ಸೊ ಇಲ್ಲಿ ನಮ್ಮ ದೊಡ್ಡ ನಾದಿನಿ ಮಿಸ್ ಆದರು. ಸಡನ್ ಪ್ಲ್ಯಾನ್ ಆಗಿರೋದ್ರಿಂದ ಎಲ್ಲ ಸಡನ್ ಸಡನ್ನಾಗಿ ಹೊರಡೋದು ಸ್ವಲ್ಪ ತೊಂದರೆ ಆಯಿತು ಅಷ್ಟೇ. ಸೊ ನೈಟ್ ನಾವು ಪ್ಲ್ಯಾನ್ ಮಾಡಿದ್ದೆ ಆ್ಯಕ್ಚುಲಿ ಅರೌಂಡ್ ಒಂದು ಆಗಿತ್ತು 8:30 ಆಗಿತ್ತು ಅಂತ ಅನ್ಕೋತೀನಿ. ಆವಾಗ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು. ಸೊ ನನ್ನ ಕೈಯಲ್ಲಿ ಯಾವಾಗಲೂ ಮಾಜಾ ಬಾಟ್ಲಿ ಇರಲೇಬೇಕು. ಇವರು ಸ್ವೀಟ್ ಪ್ರಿಯರು ಇವರು. ಸೊ ಈ ಥರ ಕೊಬ್ಬರಿ ಬರ್ಫಿ ತಿನ್ನೋದಂದರೆ ತುಂಬ ಇಷ್ಟ ಇವ್ರಿಗೆ. ಹಿಂದೆ ಮಕ್ಕಳು ಸ್ನ್ಯಾಕ್ಸ್ ತಿನ್ಕೊಂಡು ಆರಾಮಾಗಿ ಟ್ರಾವೆಲ್ನ ಶುರು ಮಾಡಿದ್ವಿ. ಸೊ ಮೊದಲಿಗೆ ಟಿಫನ್ ಮಾಡ್ಕೊಬಿಡೋಣ ಅಂತ ಹೇಳಿ ಇಲ್ಲಿ ನಾವು ಟಿಫನ್ನ ಮಾಡೋಕ್ಕೆ ನಿಲ್ಲಿಸಿದ್ವಿ. ಉಡುಪಿ ಗಾರ್ಡನ್ ಅಂತ ಕನಕಪುರ ರೋಡಲ್ಲಿದೆ ಇದು. ನಾವು ಕನಕಪುರದಿಂದ ಹೋಗಿದ್ದು. ಸೊ ಇಲ್ಲಿ ಕನಕಪುರ ರೋಡಲ್ಲಿ ಉಡುಪಿ ಗಾರ್ಡನ್ ಅಂತ ಇದೆ. ಹೊಟ್ಟೆಗೆ ಬೀಳೋವರೆಗೂ ಕಷ್ಟನೇ ಟ್ರಾವೆಲಿಂಗಲ್ಲಲ್ವಾ. ಸೊ ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಟಿಫನ್ ಆದರೂ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ತುಂಬಾ ಚೆನ್ನಾಗಿದೆ ನೋಡಿ ಈ ಒಂದು ರಾಧಾಕೃಷ್ಣ. ಅದೆಷ್ಟು ಹೋಟ್ಲಲ್ಲಿ ಮುದ್ದಾಗಿ ಕಾಣ್ತಿತ್ತು ಗೊತ್ತಾ, ಒಂದು ಫ್ರೇಮು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಾಯಿತ್ತು. ಅದಕ್ಕೆ ನೀವು ನೋಡಲಿ ಅಂತ ಹೇಳ್ಬಿಟ್ಟು ಈ ರಾಧಾಕೃಷ್ಣ ಫ್ರೇಮ್ನ ತೊಗೊಂಡಿದ್ದೀನಿ. ಸೊ ನೋಡಿ ಎಲ್ಲರೂ ಸಹ ಒಂದೊಂದು ಅವ್ರವ್ರಿಗೆ ಇಷ್ಟವಾಗಿರುವಂತಹ ತಿಂಡಿಗಳನ್ನ ತೊಗೊಂಡ್ರು. ನಮ್ಮ ಮನೆಯವರು ಇಡ್ಲಿ ವಡೆ, ನಮ್ಮ ಬಾಬಾಜಿನೂ ಇಡ್ಲಿ ವಡೆ, ನಾದಿನಿನೂ ಇಡ್ಲಿ ವಡೆ. ಅದರಲ್ಲಿ ಸ್ಪೆಷಲ್ಲು ನಾನು ಮಾತ್ರ ಅಕ್ಕಿ ರೊಟ್ಟಿ ತೊಗೊಂಡಿದ್ದೆ. ಎಷ್ಟು ಚೆನ್ನಾಗಿತ್ತು ಅಕ್ಕಿ ರೊಟ್ಟಿ ಅಂದರೆ ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತು. ಆ ಟೈಮಿಗೆ ಸಾಕು ಅಂತ ಅನಿಸುತ್ತೆ. ಸೊ ಆಮೇಲೆ ಇನ್ನೂ ಬೇಕು ಬೇಕು ಅಂತ ಅನಿಸುತ್ತೆ. ಸೊ ಮಕ್ಕಳು ದೋಸೆ ತೊಗೊಂಡಿದ್ರು. ನೋಡಿ ಈ ರೀತಿ ಸಖತ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಟಿಫನ್ ಮಾಡಿ ಟ್ರಾವೆಲ್ ಶುರು ಮಾಡಿದ್ವಿ. ನೋಡಿ ಹೇಗಿದೆ ಮಳೆ, ಫುಲ್ಲು ಮಳೆ ಅಂದರೆ ಮಳೆ, ಇದೇ ರೀತಿ ಮಳೆ. ಒಂದು ಸ್ವಲ್ಪ ಜಾಗದಲ್ಲಿ ಮಳೆ ಇರುತ್ತೆ, ಮತ್ತು ಸ್ವಲ್ಪ ಜಾಗದಲ್ಲಿ ಮಳೆ ಇರಲ್ಲ, ಸ್ವಲ್ಪ ಜಾಗದಲ್ಲಿ ಮಳೆ ಇರುತ್ತೆ, ಸ್ವಲ್ಪ ಜಾಗದಲ್ಲಿ ಮಳೆ ಇರಲ್ಲ, ಇದೇ ಆಗೋಗಿತ್ತು. ಬಟ್ ಟ್ರಾವೆಲ್ ಓಕೆ, ಚೆನ್ನಾಗಿ ಖುಷಿಯಾಗಿ ಏನಪ್ಪ ಅಂತ ಹೇಳಿದ್ರೆ ಆ ಒಂದು ವಾತಾವರಣಕ್ಕೆ ಆರಾಮಾಗಿ ಕೂಲಾಗಿ ಹೋಗ್ಬೋದು. ಇದು ನೋಡಿ ಕಬ್ಬಾಳಮ್ಮ ಬೆಟ್ಟ ಇದು. ಸೊ ಬೆಟ್ಟ, ಈ ಬೆಟ್ಟ ಬಂತು ಅಂದರೆ ಕಬ್ಬಾಳಮ್ಮ ದೇವರು ಸಿಕ್ಕಿದ್ರು ಅಂತಲೇ ಅರ್ಥ. ಈಗ ನೋಡಿ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ನಾವು ಎಂಟ್ರಿ ಕೊಟ್ವಿ. ಅಷ್ಟೇನು ಎಲ್ಲೂ ರಶ್ ಇರಲಿಲ್ಲ. ಕೆಲವೊಂದು ದೇವಸ್ಥಾನಗಳ ರಶ್ ಇತ್ತು, ಬಟ್ ಈ ದೇವಸ್ಥಾನ ಅಷ್ಟೇ ನಾವು ರಶ್ ಇರಲಿಲ್ಲ. ಆರಾಮಾಗಿ ನಾವು ದರ್ಶನ ಮುಗಿಸ್ಕೊಂಡು ಬಂದ್ವಿ. ನಾನು ಅದೇ ಅಂತಿದ್ದೆ, ಈ ಶುಕ್ರವಾರ ಮಂಗಳವಾರನೇ ಹೋಗಬೇಕು ದೇವ್ರ ದರ್ಶನ ಮಾಡಬೇಕು ಅಂತ ಏನಿಲ್ಲ.
ಯಾವಾಗಾದರೂ ಮಾಡಿದ್ರೂ ಸಹ ಈ ಥರ ನೆಮ್ಮದಿಯಿಂದ ದರ್ಶನ ಸಿಗಿದ್ರೆ ಸಾಕು. ಹಾಗೆ ಅಲ್ಲಿ ಹೂವು ತೊಗೊಂಡು ಮುಟ್ಕೊಂಡು ಹಾಗೆ ಟ್ರಾವೆಲ್ ಮಾಡಿದ್ವಿ ನಾವು. ದೇವರ ಹತ್ರ ಹೋದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ದರ್ಶನ ಆಯಿತು ಕಬ್ಬಾಳಮ್ಮ ದೇವಿ. ನಿಮಗೂ ಸಹ ನಾನು ತೋರಿಸ್ತೀನಿ ದೇವ್ರನ್ನ, ನೀವು ಸಹ ಕಣ್ ತುಂಬ್ಕೊಳ್ಳಿ. ಏನಂದರೆ ಆಷಾಢ ಮಾಸದಲ್ಲಿ ಕಬ್ಬಾಳಮ್ಮ ದೇವಸ್ಥಾನ ಹಾಗೆ ನಮ್ಮ ಮನೆ ದೇವರಿಗೆ ಹೋಗುವಂಥ ಪದ್ಧತಿ ನಮ್ಮಲ್ಲಿ ಜಾಸ್ತಿ ಇದೆ. ಸೊ ನಾವು ಹೋಗ್ತಾ ಇರ್ತೀವಿ, ಬಟ್ ಆಷಾಢದಲ್ಲಿ ವಿಶೇಷ ಅಂತಲೇ ಹೇಳ್ಬೋದು. ನೋಡಿ ಕಬ್ಬಾಳಮ್ಮ ದೇವಸ್ಥಾನ. ಸೊ ಆದಷ್ಟು ಕವರ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ನೋಡಿ, ವೀಡಿಯೋನೂ ಮಾಡಿದ್ದೀನಿ. ಹಾಗೆ ಇದನ್ನು ಸಹ ಅಲ್ಲಿದ್ದೇ ಫೋಟೋ, ಆ ಕ್ಷಣದಲ್ಲಿ ಹಿಡಿದಂಥದ್ದೇ ಫೋಟೋ. ನೀವೆಲ್ಲ ನನ್ನ ವೀವರ್ಸ್ಗೆ ನಾನು ತೋರಿಸಲೇಬೇಕು ಅಂತ ಬಿಟ್ಟು ಕಷ್ಟಪಟ್ಟು ವೀಡಿಯೋ ಮಾಡಿ ಹಾಗೆ ಫೋಟೋಗಳನ್ನ ಇಟ್ಕೋತೀನಿ. ಗೊತ್ತೇ ಇರುತ್ತಲ್ಲ, ಟೆಂಪಲ್ಗಳಲ್ಲಿ ಫೋಟೋ ಹಿಡಿಬಾರ್ದು, ವೀಡಿಯೋ ಮಾಡಬಾರ್ದು ಅಂತ ಇರ್ತಾರೆ. ಆದರೂ ನಾವು ಮಾಡಿಬಿಡ್ತೀವಿ, ಯಾಕಂದರೆ ವ್ಲಾಗರ್ ಆಗಿರೋದ್ರಿಂದ ಮಾಡಲೇಬೇಕು ಅಲ್ವಾ. ಸೊ ಹಾಗೆ ಎಲ್ಲರೂ ಪ್ರದಕ್ಷಿಣೆ ಹಾಕಿ ಕೂತ್ಕೊಂಡ್ವಿ. ಕೂತ್ಕೊಂಡು ಅಲ್ಲಿ ಕೊಟ್ಟಂತಹ ಹೂ ಪ್ರಸಾದ ಹಾಗೆ ಕುಂಕುಮನ ಎಲ್ಲನೂ ಇಟ್ಕೋತಾ ಇದ್ವಿ. ಸೊ ನೋಡಿ, ಒಂಥರ ಇದು ಏನಂತಾರೆ, ತುಂಬ ನಾನು ತುಂಬಾ ಭಕ್ತಿ ಇರುವಂತಹ ದೇವಸ್ಥಾನ, ಅಥವಾ ಯಾರಾದರೂ ಏನಾದರೂ ಕೇಳಿದ್ರೆ ತಕ್ಷಣ ಒಲಿಯುವಂಥ ದೇವಸ್ಥಾನ ಕಬ್ಬಾಳಮ್ಮ ಅಂತಲೇ ಹೇಳ್ಬೋದು. ಸೊ ಕೆಲವರಿಗೆ ಗೊತ್ತಿರುತ್ತೆ ಕಬ್ಬಾಳಮ್ಮ ದೇವಿಯ ಮಹಿಮೆ ಏನು, ಯಾವ ರೀತಿ ಅನ್ನೋದು. ಸೊ ಹಾಗೆಯೇ ನಾವು ಸಹ ಇಲ್ಲಿ 3 ತಿಂಗಳಿಗೆ ಒಂದು ಸತಿ, 2 ತಿಂಗಳಿಗೆ ಒಂದು ಸತಿ ಬರ್ತಾನೆ ಇರ್ತೀವಿ. ನನ್ನ ಲಾಗ್ ನೋಡೋರಿಗೂ ಗೊತ್ತಿರುತ್ತೆ, ಬೆಂಗಳೂರಲ್ಲಿರುವಂತಹ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ತಿಂಗ್ಳಿಗೆ ಒಂದು ಸತಿ ಆದರೂ ನಾನು ಹೋಗ್ತಾ ಇರ್ತೀನಿ. ಸೊ ಆ ರೀತಿ ನಮ್ಮ ಮನಸ್ಥಿತಿ. ಇದು ಮೇಯ್ನ್ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಸೊ ಕುಂಕುಮ ಕೊಟ್ಟಿದ್ದು, ಹೂವು ಕೊಟ್ಟಿದ್ದನ್ನೆಲ್ಲ ಇಟ್ಕೋತಾ ಇದ್ವಿ. ಸೊ ಹಾಗೆ ಒಂದೆರಡು ನಿಮಿಷ ದೇವಸ್ಥಾನದಲ್ಲಿ ಕೂತ್ಕೊಂಡು ನಂತರ ಆಚೆ ಬಂದ್ವಿ. ಅಲ್ಲೇ ತಡೆ ಎಲ್ಲ ಹೊಡೆಸ್ತಾರೆ, ಅದೆಲ್ಲ ವೀಡಿಯೋ ಮಾಡಿಲ್ಲ ನಾನು, ಮಾಡೋದು ಬೇಡ ಅಂತ. ಸೊ ತಡೆ ಎಲ್ಲ ಹೊಡೆಸ್ತಾರೆ, ಆ ತಡೆನ ಹೊಡೆಸ್ಕೊಂಡು ಅಲ್ಲಿ ಕೊಟ್ಟಂತಹ ತಾಯ್ತ ಯಂತ್ರ ಎಲ್ಲ ಇರುತ್ತೆ, ಅದನ್ನು ಸಹ ತಗೊಂಡು ಹಾಕ್ಕೊಂಡ್ವಿ ನಾವು. ಸೊ ಅದೇನೋ ನಮಗೆ ಕಬ್ಬಾಳಮ್ಮ ತಾಯ್ತಾನೆ ನನಗೆ ನನ್ನ ಮಕ್ಕಳಿಗೆ ಮೈ ಮೇಲೆ ಇರಬೇಕು. ಸೊ ಬೇರೆ ಕಡೆ ಹಾಕೋತೀನಿ, ಇದು ಸದ್ಯಕ್ಕೆ ನಾವು ಹಾಕೋತೀವಿ, ಬಟ್ ಅಲ್ಲಿದೆ ನಮಗೆ ಅದೊಂಥರ ಅಲ್ಲಿದೆ ಇರಬೇಕು ಅನ್ನೋದು ಒಂದು ಮೈಂಡ್ಸೆಟ್ ನಮಗೆ. ಸೊ ಆ ರೀತಿ. ಸೊ ಕೊನೆಗೆ ಎಲ್ಲ ಒಂದು ರೀತಿ ಚೇಂಜ್ ಆಗೋಗಿತ್ತು. ಎಷ್ಟೆಷ್ಟು ಬೇಗ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು, ಎಷ್ಟು ಸ್ವಲ್ಪ ಟೈಮ್ ತೊಗೊಂಡ್ರು ಚೆನ್ನಾಗಿ ಮಾಡಿದ್ದಾರೆ ಅಲ್ಲಿರುವಂತಹ ಸರೌಂಡ್ಸ್ ಎಲ್ಲ ಅಂತಲೇ ಹೇಳ್ಬೋದು. ಸೊ ನೋಡಿ, ಎಲ್ಲೂ ಮಳೆ, ನಾವು ಒಳಗಡೆ ಹೋಗಿ ಆಚೆ ಬರೋ ಅಷ್ಟರಲ್ಲಿ ನೋಡಿ ಇಲ್ಲೂ ಎಷ್ಟು ಮಳೆ ಬಂದು ನಿಂತಿದೆ, ಅಲ್ಲೂ ಸಹ ಆನೆ ಹೊಡಿತಾನೇ ಇತ್ತು ಅಂತಲೇ ಹೇಳ್ಬೋದು. ನೋಡಿ ಈ ರೀತಿ ಇತ್ತು. ಸೊ ಮಳೆಯಲ್ಲೂ ಆದರೂ ಒಂದು ಫೋಟೋ ಬೇಕಲ್ವ, ವೀಡಿಯೋ ಹಾಗಿದ್ರೆ ನನ್ನ ಮಗ ಉಲ್ಲಾಸ್ ಗೊತ್ತಲ್ಲ, ಪಾಪ ಎಲ್ಲ ಕಡೆ ವೀಡಿಯೋ ಮಾಡ್ತಾನೆ ಇರ್ತಾನೆ ಪಾಪಚ್ಚಿ ಅವನು. ಸೊ ಅವನಿಗೆ ಬಿಟ್ಟಿರ್ತೀನಿ ನಾನು, ಈ ಕಡೆ ಇಲ್ಲಿ ಮಾಡಲೇಬೇಕು ಅಂತ ಆ ರೀತಿ ಎಲ್ಲ ಮಾಡ್ತಾನೆ. ಸೊ ಇದಾದಮೇಲೆ ಫೋಟೋ ಎಲ್ಲ ಹಿಡಿಸ್ಕೊಂಡು ನಾವು ನನ್ನ ಮನೆ ದೇವರು ಮತ್ತೊಂದು ದೇವರಿಗೆ ಹೋಗಿದ್ವಿ, ತೈಲೂರಮ್ಮ ದೇವಸ್ಥಾನ ಅಂತ. ಇದು ಸಹ ಮದ್ದೂರ ಹತ್ರನೇ ಇದೆ.
ತುಂಬಾ ಅಂದರೆ ಇದು ನಮ್ಮ ಮನೆ ದೇವರು. ಸೊ ಇಲ್ಲೇ ನಾವು ಆಷಾಢ ಆಷಾಢಕ್ಕೆ ಪೂಜೆ ಮುಗಿಸ್ಕೊಂಡು ಮಡ್ಲಕ್ಕೆಲ್ಲ ಕೊಡ್ತೀವಿ. ಈ ಸಾರಿ ನಮಗೆ ಒಂದು ವರ್ಷ ಹಬ್ಬ ಇಲ್ದಿರೋ ಕಾರಣ, ಸೂತಕ ಇರೋ ಕಾರಣ ನಾವು ಯಾವುದೇ ರೀತಿ ಮಡ್ಲಕ್ಕಿ ಕೊಟ್ಟಿಲ್ಲ. ಅದೇ ದುಡ್ಡನ್ನ ಹುಂಡಿಗೆ ಹಾಕಿದ್ದೀವಿ ನಾವು ದೇವರಿಗೆ. ಸೊ ಇದು ಕೊಂಡ ಹಾರಿಸೋ ಜಾಗ ನೋಡಿ, ತುಂಬಾ ಚೆನ್ನಾಗಿದೆ ವಾತಾವರಣ ಅಂತಲೇ ಹೇಳ್ಬೋದು. ಸೊ ತೈಲೂರಮ್ಮ ದೇವಿಗೆ ನಮಸ್ಕಾರ ಮಾಡಿ ನಾವು ಹೋಗಿದ್ದು ಅರೌಂಡ್ 3 ಗಂಟೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ದೇವರು, ಇದು ಹಾಗೇ ಇರುತ್ತೆ. ಹಾಗೆ ಅಲ್ಲಿ ಶೂಟಿಂಗ್ ಸಹ ನಡೀತಾ ಇತ್ತು ಅಂತಲೇ ಹೇಳ್ಬೋದು. ಸೊ ನಮ್ಮ ತೈಲೂರಮ್ಮ ದೇವಸ್ಥಾನದಲ್ಲಿ ಡಾಲಿ ಧನಂಜಯ ಅವ್ರದ್ದು ಶೂಟಿಂಗ್ ನಡೀತಾ ಇತ್ತು. ಸೊ ಕೇಳಿದ್ವಿ ಏನು ಮಾಡ್ತಿದ್ದಾರೆ ಅಂತ, ಅವರು ಊಟಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರು. ಸರಿ ಬಿಡು ಅಂತ ಹೇಳ್ಬಿಟ್ಟು ಹೊರಟ್ವಿ ನಾವು. ತೈಲೂರಮ್ಮ 2 ದೇವಸ್ಥಾನ ಕಂಪ್ಲೀಟ್ ಮಾಡಿದ್ವಿ. ನೋಡಿ ಹೇಗಿದೆ ನಮ್ಮ ತೈಲೂರಮ್ಮ ವಾತಾವರಣ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಇದಾಗಿ ಕೊನೆಗೆ ನಾವು ನೆಕ್ಸ್ಟು ಹೊರಟ್ವಿ. ಹೊರಟಾದಮೇಲೆ ಹಾಗೆ ಹೋಗ್ತಾ ಹೋಗ್ತಾ ದೇವಸ್ಥಾನಗಳು ಸಿಕ್ತು ಸಡನ್ನಾಗಿ. ಇನ್ನೇನು ಇಲ್ಲೇ ಬಂದಿದ್ದೀವಲ್ಲ, ಎಲ್ಲ ದೇವಸ್ಥಾನ ಕವರ್ ಮಾಡೋಣ, ಇನ್ನೂ ಟೈಮ್ ಇತ್ತು ತುಂಬ. ಟೈಮ್ ಇರೋ ಕಾರಣ ಮತ್ತೆ ಇನ್ನೊಂದೆರಡು ದೇವಸ್ಥಾನ ಹೋಗೋಣ ಅಂತ ಹೊರಟ್ವಿ. ಸೊ ಇದು ನೋಡಿ, ಆ ಥರ ಅನ್ಎಕ್ಸ್ಪೆಕ್ಟೆಡ್ ಪ್ಲ್ಯಾನ್ ಮಾಡ್ಕೊಂಡು ಹೋದ್ರೇ ನಾವು ದೇವಸ್ಥಾನಗಳಿಗೆ ಹೋಗೋದು. ಎಷ್ಟು ಚೆನ್ನಾಗಿ ಸಾಮಂತಿಗೆ ಹೂವು ಬೆಳೀತಾ ಇದ್ದಾರೆ ನೋಡಿ. ಈ ಸಾಮಂತಿಗೆ ಹೂವು ರೋಡ್ ಬಂದರೆ ಎಲ್ರಿಗೂ ಗೊತ್ತಾಗುತ್ತೆ ಯಾವ ದೇವಸ್ಥಾನ ಬರುತ್ತೆ ಅಂತ. ಇದು ಭೂವರ ಸ್ವಾಮಿಗೆ ಹೋಗುವಂತಹ ದಾರಿ. ಭೂವರ ಸ್ವಾಮಿಗೆ ಹೋಗ್ತಾ ಇದ್ದೀವಿ ನಾವು. ಸೊ ನೋಡಿ, ಭೂವರ ಸ್ವಾಮಿಲಿ ನಾವು ಊಟನ ಹೋಗಿದ ತಕ್ಷಣ ಊಟಕ್ಕೆ ಹೋದ್ವಿ. ಅಲ್ಲಿ ಒಂಥರ ಬಿಸಿಬೇಳೆಭಾತ್ ಥರನೂ ಅಲ್ಲ, ಸಾಂಬಾರು ಥರ, ದೇವಸ್ಥಾನದ ಊಟ ಗೊತ್ತಲ್ವ, ಮೊಸರನ್ನ ಬಿಸಿಬೇಳೆಭಾತ್ ಕೊಟ್ಟಿದ್ದರು. ಎಲ್ಲ ಸಹ ಅಲ್ಲೇ ಕೂತ್ಕೊಂಡು ತಿಂದ್ವಿ. ಅದು ಊಟ ಮಾಡಾದಮೇಲೆ ಏನೋ ಒಂದು ತೃಪ್ತಿ ಅಂತಲೇ ಅನ್ನಿಸ್ತು ನಮಗೆ. ಯಾಕಂದರೆ ಹೊಟ್ಟೆ ಸ್ವಲ್ಪ ಹಸ್ದಿತ್ತು, ಬೆಳಗ್ಗೆ ನಾಷ್ಟ ಮಾಡಿದ್ವಲ್ಲ, ಮಧ್ಯದಲ್ಲಿ ತಿಂಡಿ ತಿಂದ್ರೂ ಹೊಟ್ಟೆ ಸ್ವಲ್ಪ ಹಸ್ದಿತ್ತು ಅಂತಲೇ ಹೇಳ್ಬೋದು. ಇದು ಭೂವರ ಸ್ವಾಮಿ ಫುಲ್ ಇದೂ ಸಹ ಚೇಂಜ್ ಆಗಿದೆ. ಎಷ್ಟು ದೂರ ನಡಿಬೇಕು ಗೊತ್ತಾ, ಬಟ್ ಇಲ್ಲೂ ಸಹ ವಾತಾವರಣ ತುಂಬ ಚೆನ್ನಾಗಿದೆ ನೋಡಿ. ಈ ರೀತಿ ಇಲ್ಲಿ ನಮ್ಮ ಬಾವಾಜಿ ಏನೋ ಸೇವೆ ಮಾಡಿಸಿದ್ರು. ಆ ಸೇವೆಯಿಂದ ನಮಗೆ ತುಂಬ ಮುಂದೆನೇ ಬಿಟ್ಟು ನಮಗೂ ದರ್ಶನ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ನೋಡಿ, ಈ ರೀತಿ ನೀರಿನ ವಾತಾವರಣ ಎಷ್ಟು ಚೆನ್ನಾಗಿದೆ ಅಲ್ಲ, ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ನೀರಂತೂ ತುಂಬೋಗಿದೆ ಅಂತಲೇ ಹೇಳ್ಬೋದು, ಅಷ್ಟು ನೀರು ತುಂಬಿದೆ ನೋಡಿ. ತುಂಬಾ ಚೆನ್ನಾಗಿದೆ ವಾತಾವರಣ ಮಾತ್ರ. ಮಳೆಗಾಲದಲ್ಲಿ ಈ ಥರ ಪ್ಲೇಸಸ್ಗಳಿಗೆ ಹೋಗಿ ಚೆನ್ನಾಗಿ ಮಾಡ್ಕೊಂಡು ತಿನ್ಕೊಂಡು ಬಂದುಬಿಟ್ರೆ ಸಾಕು ಅಂತ ಅನ್ನಿಸ್ಬಿಡುತ್ತೆ. ಈ ದೇವಸ್ಥಾನ ಅಲ್ಲ, ಬೇರೆ ಈ ಥರ ನದಿ ಅಥವಾ ಕೆರೆಗಳಿರುವಂತಹ ದೇವಸ್ಥಾನಕ್ಕೆ ಹೋದರೆ ಚೆನ್ನಾಗಿ ಮಾಡಿಕೊಂಡು ತಿನ್ಬೋದು. ಸೊ ಹಾಗೆ ನಾನು ನಮ್ಮ ಮನೆಯವರು ಸುಮ್ಮನೆ ಮಾತಾಡ್ಕೊಂಡು ಬರ್ತಾಯಿದ್ವಿ, ಅದನ್ನೇ ನಮ್ಮ ಮಕ್ಕಳು ವೀಡಿಯೋ ಮಾಡಿದರು ನೋಡಿ. ಮತ್ತೆ ಅಲ್ಲಿಂದ ಹೊರಟ ಮೇಲೆ ಮತ್ತೆ ಇಲ್ಲೂ ಮಳೆ ಅಂತಲೇ ಹೇಳ್ಬೋದು. ಸೊ ಬರೀ ಮಳೇಲಿ ಸಿಕ್ಕಾಕೊಳ್ಳೋದೇ ಆಗೋಗಿದೆ. ಸೊ ಅದಾದಮೇಲೆ ಇಲ್ಲಿ ಉಕ್ಕುಡು ಮಾರಮ್ಮ ಅಂತ ದೇವಸ್ಥಾನ ಸಿಗುತ್ತೆ. ಅಲ್ಲೇ ಆನ್ the ವೇಲೆ ಉಕ್ಕುಡು ಮಾರಮ್ಮ ಎಲ್ರಿಗೂ ಗೊತ್ತಿರುತ್ತಲ್ವ, ಉಕ್ಕುಡು ಮಾರಮ್ಮ ಯಾರಿಗೂ ಗೊತ್ತಿಲ್ಲ, ಹಾಲಿಯ ದೇವಿ ಮಾರಮ್ಮ ಅಂತ. ಸೊ ಅದರ ದರ್ಶನ ಮುಗಿಸ್ಕೊಂಡು ಸೀದಾ ನಾವು ಹೊರಟಿದ್ದು ಚಾಮುಂಡಿ ಬೆಟ್ಟ. ಈ ಒಂದು ದರ್ಶನ ಮಾತ್ರ ಮಿರಾಕಲ್ ಅಂತಲೇ ಹೇಳ್ಬೋದು. 9 ಗಂಟೆಲಿ ಹೋಗಿದ್ದೀವಿ, 9:15 ದರ್ಶನ ಮಾಡ್ತೀವಿ. ಮೇಲ್ಗಡೆ ಬಿಡಲ್ಲ ಅಂತಾರೆ, ಅದು ಆಗಲ್ಲ ಅಂತಾರೆ. ಆದರೂ ನಾವು ಬಿಡಿ ಸರ್ ಬಿಡಿ ಸರ್ ಅಂತಂದ್ರೂ ಬಿಟ್ಟಿಲ್ಲ. ಕೊನೆಗೆ ನಮ್ಮ ಮನೆಯವರು ಅವ್ರಿಗೆ ಗೊತ್ತಿರೋರಿಗೆ ಇನ್ಫ್ಲೂಯೆನ್ಸ್ ಮೇಲೆ ಫೋನ್ ಮಾಡಿ ಹೊರಟ್ವಿ. ಒಂಥರ ಏನೋ ಖುಷಿ ಅಂತಲೇ ಹೇಳ್ಬೋದು ಈ ಒಂದು ದರ್ಶನ, ಅಷ್ಟು ಖುಷಿ ಆಯಿತು. ಸೊ ದರ್ಶನ ಎಲ್ಲ ಮುಗಿದ್ಮೇಲೆ ಬಜ್ಜಿ ತಿನ್ನೋಣ ಅಂತ ಹೇಳ್ಬಿಟ್ಟು ಬಜ್ಜಿ ತಿಂದು, ಈ ದೇವಸ್ಥಾನದಲ್ಲಿ ಮಾತ್ರ ವೀಡಿಯೋ ಮಾಡೋಕ್ಕಾಗಲ್ಲ, ಅದ್ರ ಎಕ್ಸ್ಪೀರಿಯನ್ಸ್ ನಮ್ಮ ನಾದಿನಿ ಹೇಳ್ತಾರೆ ಕೇಳಿ.
9:15ಲ್ಲಿ ದರ್ಶನ ಮಾಡಿದ್ರಿ, ಹೇಗೆ ಅನಿಸ್ತಾ ಇದೆ?
ಅಲ್ಲ, ತುಂಬ ಖುಷಿ ಆಯಿತು. ಮತ್ತು ಇನ್ನೊಂದೇನಂದ್ರೆ ನಮ್ಮ ಬ್ರದರ್ ಅವ್ರದ್ದು ಇನ್ಫ್ಲೂಯೆನ್ಸಿಂದ ನಾವು ಹೋಗಿ ನೋಡೋಕ್ಕೆ ಅದೃಷ್ಟ ಸಿಕ್ತು ನಮಗೆ. ಅಂದರೆ ತುಂಬ ಖುಷಿ, ನಂಗೆ ಮಾತೇ ಬರ್ತಾ ಇಲ್ಲ ಆ್ಯಕ್ಚುಲಿ.
ಅಲ್ಲ, ನಿಮ್ಮ ಹಿಂದೆ ಇದ್ದವ್ರು ಎಷ್ಟೊಂದು ಜನ ವಾಪಸ್ ಹೋದ್ರು.
ಪಾಪ ಎಷ್ಟು ಜನ ವಾಪಸ್ ಹೋದ್ರು ಅಂದರೆ ನಮಗೆ ಬೇಜಾರಾಯಿತು. ನಮ್ಗೆ ಯಾರು ಆ ಥರ ಚಾನ್ಸ್ ಸಿಕ್ಕಿದ್ರೆ ಬನ್ನಿ ಎಲ್ಲ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು <laughs> ನಾವೇ ಬಿಟ್ಬಿಡ್ತಾ ಇದ್ವಿ ಸೀರಿಯಸ್ ಆಗಿ.
ನಾವು ಕಣ್ಣಲ್ಲಿ ನೀರು ಹಾಕೊಂಡ್ಬಂದ್ಬಿಡ್ತಿತ್ತು.
ಬಟ್ ನಮಗಂತೂ ತುಂಬ ಖುಷಿ ಆಯಿತು. ಲಾಸ್ಟ್ ಮೂಮೆಂಟಲ್ಲಿ ನಾವು ನೋಡ್ಕೊಂಡು ಬಂದಿದ್ದು, ಮತ್ತು ಎಲ್ಲ ಒಂದು ದೇವಿ ಆಶೀರ್ವಾದ ಅದೆಲ್ಲನೂ ನನಗೆ ತುಂಬ ಖುಷಿ ಆಯಿತು. ಮೇನ್ ಇನ್ನೊಂದೇನೆಂದರೆ ನಮ್ಮಣ್ಣವ್ರ ಇನ್ಫ್ಲೂಯೆನ್ಸಿಂದ ನಮಗೆ ಬಿಟ್ಟಿದ್ದಾರೆ. ಸೊ ತುಂಬ ಖುಷಿ ಆಯಿತು. <laughs> ಆಷಾಢದ ಲಾಸ್ಟ್ ಡೇ ನಾವು ನೋಡ್ಕೊಂಡು ಬಂದಿದ್ದು ದೇವ್ರಿಗೆ ಒಂಥರ ಅದೃಷ್ಟ, ಲಕ್ಕಿ ಅಂತಲೂ ಅನ್ಬೋದು. ಮತ್ತು ಇನ್ನೇನು ಹೇಳೋಕ್ಕಾಗುತ್ತೆ, ಖುಷಿಗೆ ನಮ್ಗೆ ಜಾಸ್ತಿ ಮಾತಾಡೋಕೆ ಬರ್ತಾ ಇಲ್ಲ. ನಮಗೆ ಇನ್ನೊಂದೇನಂದರೆ ಲಕ್ಕಿಲಿ ಯಾರಿಗೂ ಅಲ್ಲಿ ಕುಂಕುಮ ಆಗಲಿ ಪ್ರಸಾದ ಆಗಲಿ ಕೊಡ್ತಾನೆ ಇರಲಿಲ್ಲ. ನಾವು ಲಕ್ಕಿ ಕೇಳಿದ್ದಕ್ಕೆ ನಮಗೆ ಕುಂಕುಮದ ಪ್ರಸಾದ ಕೊಟ್ಟಿದ್ದಾರೆ. ತುಂಬ ಖುಷಿ ಅಂದರೆ ನಮಗೆ ಖುಷಿಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತಾ ಇದೆ, <laughs> ಆ ಥರ ಗುಡ್ ಫೀಲ್ ಆಗಿದೆ. ಸೊ ದಯವಿಟ್ಟು ಎಲ್ಲರೂ ತಾಯಿ ಚಾಮುಂಡೇಶ್ವರಿಗೆ ನೆನೆಸ್ಕೊಳ್ಳಿ, ಫುಲ್ ಲಾಗ್ ನೋಡಿ. ನೆಕ್ಸ್ಟ್ ಟೈಮ್ ನೀವು ಎಲ್ಲ ಆಷಾಢದಲ್ಲಿ ಹೋಗಿ, ಖಂಡಿತ ನಿಮಗೂ ದೇವರ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊತೀನಿ.
ಸೊ ಕೇಳಿದ್ರಲ್ಲ ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ. ಅಪ್ಪ ಚಾಮುಂಡಿ ಬೆಟ್ಟ ಅಲ್ಲಿ ವೀಡಿಯೋ ಎಲ್ಲ ಮಾಡೋಕ್ಕೆ ಆಗಲ್ಲ, ಬಟ್ ದೇವ್ರ ದರ್ಶನ ಮುಗಿಸಿದ್ವಲ್ಲ ಆ ಟೈಮಲ್ಲಿ 9:30ರಲ್ಲಿ ತುಂಬ ಬೇಜಾರಾಗೋಗಿತ್ತು, ಇದೊಂದು ದರ್ಶನ ಸಿಗಲ್ವಲ್ಲಪ್ಪ, ಅಷ್ಟು ಹೋಗಲೇಬೇಕು ಅಂತ ಬಂದಿದ್ದೀವಿ ಅಂತ. ಬಟ್ ದೇವ್ರ ದರ್ಶನ ಮಾತ್ರ ತುಂಬಾ ಖುಷಿ ಆಯಿತು. ಹಾಗೆ ಅದೆಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಆನ್ the way ಸ್ವಲ್ಪ ಕಾಫಿ ಆದರೂ ಕುಡಿಯೋಣ ಅಂತ ಹೇಳಿ ಬಿಸಿ ಬಿಸಿ ಕಾಫಿ, ಮಕ್ಕಳಿಗೆ ಮಿಲ್ಕ್ ಶೇಕ್, ಅವರು ಗೊತ್ತಲ್ಲ ಕಾಫಿ ಎಲ್ಲ ಕುಡಿಯಲ್ಲ, ಸೊ ಅವರು ಮಿಲ್ಕ್ ಶೇಕ್ ತೊಗೊಂಡ್ರು. ಹಾಗೆ ಒಂದೆರಡು ಪ್ಲೇಟ್ ಫ್ರೆಂಚ್ ಫ್ರೈಸು ಸಹ ಆರ್ಡ್ರ್ ಮಾಡಿದ್ವಿ. ನಮ್ಮ ಚೀಕು ಅವ್ರ ಮಾವಂಗೆ ತಿನ್ಸೋದೇ ತಿನ್ಸೋದು, ಮಾವ ಅಂದರೆ ಪ್ರೀತಿ ಜಾಸ್ತಿ. ಸೊ ಹಾಗೆ ಮಾವ ಬೈತಾ ಇರ್ತಾರೆ, ಮುಂದೆ ಮಾಡ್ತಾ ಇರ್ತಾರೆ, ಬೈತಾ ಇರ್ತಾರೆ, ಮುಂದೆ ಮಾಡ್ತಾ ಇರ್ತಾರೆ, ಅದು ಪ್ರೀತಿ ಬೈಗುಳ ಅಷ್ಟೇ. ಇದಾದಮೇಲೆ ಎಲ್ಲ ಮನೆಗೆ ಬಂದ್ವಿ. ಮನೆಗೆ ಬರೋಕ್ಕಿಂತ ಮುಂಚೆ ನಾವು ಹೊಟ್ಟೆಗೆ ತಿನ್ನಬೇಕಿತ್ತು. ಸೊ ನೀವು ಊಟ ಮಾಡಿದ್ದು ನಾವು 2 ಗಂಟೆ ರಾತ್ರಿ, ನಂಬ್ತೀರಾ ಯಾರಾದರೂ ನೀವು? ಮಧ್ಯರಾತ್ರಿ 2 ಗಂಟೇಲಿ ಎಂಪೈರ್ಗೆ ಹೋಗಿ ಚೆನ್ನಾಗಿ ಊಟ ಮಾಡ್ಕೊಂಬಂದಿದ್ದೀವಿ. ಗ್ರಿಲ್ಲು, ಕಬಾಬು, ಸೊ ಫಿಶ್ಶು, ಅದ್ರ ಜೊತೆಗೆ ಗ್ರೇವಿಗಳು, ಪರೋಟ, ಸೊ ಎಲ್ಲ ಚೆನ್ನಾಗಿ ಅಲ್ಲಡಿ ತಂದೂರಿ ಚಿಕನ್ನು, ಪುದೀನ ಜ್ಯೂಸು, ಸೊ ಪ್ರತಿಯೊಂದು ಎಲ್ಲ ಚೆನ್ನಾಗಿ ತಿಂದ್ಕೊಂಡು ಕೊನೆಗೆ ಮನೆಗೆ ಬಂದ್ವಿ. ಇವತ್ತಿನ ದಿನ ಹೇಗೆ ಕಳೀತು ಅಂತಲೇ ಗೊತ್ತಿಲ್ಲ, ಬೇಗ ಹೋಯಿತು. ಸೊ ಎಲ್ಲಕ್ಕಿಂತ ಮಿರಾಕಲ್ ನಮ್ಮ ಚಾಮುಂಡೇಶ್ವರಿ ದರ್ಶನ ಆಗಿದ್ದು. ಆ ಒಂದು ಸಮಯದಲ್ಲಿ ನಮಗೆ ದರ್ಶನ ಸಿಗ್ತಿಲ್ಲ, ತುಂಬ ಅಂದರೆ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ದೇವ್ರನ್ನ ನೋಡಿದಂತಹ ಖುಷಿ ನಿಮ್ಮ ಹತ್ರನೂ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಸಹ ಎಲ್ಲ ವ್ಲಾಗ್ನ ನೋಡಿರ್ತೀರ, ಪ್ರತಿಯೊಬ್ಬರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ, love you all, tata, take care, bye.